ನಮಸ್ಕಾರ, ಉತ್ತರ ಕರ್ನಾಟಕ ಮಧ್ಯಾಹ್ನ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನು. ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಪದೇ ಪದೇ ಹುಲಿ ದಾಳಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಕಾಡಂಚಿನ ಪ್ರದೇಶಗಳಲ್ಲಿ ಹೆಚ್ಚುವರಿ ಕ್ಯಾಮೆರಾ ಅಳವಡಿಸಿ ಹುಲಿಗಳ ಸಂಚಾರದ ಮೇಲೆ ನಿಗಾ ವಹಿಸಬೇಕು, ಹುಲಿ ಪ್ರತ್ಯಕ್ಷವಾದ ಕೂಡಲೇ ಸ್ಥಳೀಯರಿಗೆ ಮಾಹಿತಿ ನೀಡಬೇಕು ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸೂಚನೆಯನ್ನ ನೀಡಿದ್ದಾರೆ. ಅರಣ್ಯ ಭವನದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಖಂಡ್ರೆ ಅವರು, ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಗಳ ಕಾಡಂಚಿನ ಪ್ರದೇಶಗಳಲ್ಲಿ ಹುಲಿ ಸೇರಿ ವನ್ಯಜೀವಿಗಳ ದಾಳಿ ಹೆಚ್ಚುತ್ತವೆ. ಅದನ್ನು ತಡೆಯಲು ಜನವಸತಿ ಪ್ರದೇಶ, ರೈತರ ಜಮೀನುಗಳ ಬಳಿ ಕ್ಯಾಮೆರಾ ಅಳವಡಿಸಿ ವನ್ಯಜೀವಿಗಳ ಸಂಚಾರದ ಕುರಿತು ನಿಗಾವಹಿಸಬೇಕು. ಇನ್ನು ಥರ್ಮಲ್ ಕ್ಯಾಮೆರಾ ಅಳವಡಿಸಿ ನಿಗಾ ಇಡುವ ಜತೆಗೆ ಗಸ್ತು ಹೆಚ್ಚಳ ಮಾಡಬೇಕು. ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಕೈಗೊಂಡು ಜೀವಹಾನಿ, ಬೆಳೆಹಾನಿ ತಪ್ಪಿಸಬೇಕು ಎಂದು ಹೇಳಿದ್ದಾರೆ. ಅಷ್ಟೆಲ್ಲ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಅರಣ್ಯ ಪಡೆ ಮುಖ್ಯಸ್ಥೆ ಮೀನಾಕ್ಷಿ ನೇಗಿಯವರು, ಮುಖ್ಯ ವನ್ಯಜೀವಿ ಪರಿಪಾಲಕ ಪಿಸಿ ರೇ ಇತರರು ಅಲ್ಲಿ ಉಪಸ್ಥಿತರಿದ್ದರು. ಗ್ರಾಮಗಳಲ್ಲಿ ವನ್ಯಜೀವಿ ಕಂಡುಬಂದ್ರೆ ಸ್ಥಳೀಯರು ಕೂಡಲೇ 1926 ಸಂಖ್ಯೆಗೆ ಕರೆ ಮಾಡಿ ದೂರು ದಾಖಲಿಸಬೇಕು. ಆನೆ, ಹುಲಿ, ಕರಡಿ, ಚಿರತೆ ಸೇರಿದಂತೆ ಯಾವುದೇ ವನ್ಯಜೀವಿ ಕಾಡಿಗೆ ಬಂದ್ರೆ, ಯಾವುದೇ ವನ್ಯಜೀವಿ ನಾಡಿಗೆ ಬಂದ್ರೆ ಕರೆ ಮಾಡಿ ಮಾಹಿತಿ ನೀಡಬಹುದು ಎಂದು ಈಶ್ವರ್ ಖಂಡ್ರೆ ಅವರು ತಿಳಿಸಿದ್ದಾರೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಡಿಕೆ ಇಡುವ ಮೊದಲು ಆರ್ಥಿಕ ಸ್ವಾವಲಂಬನೆ ಹಾಗೂ ರಾಜಕೀಯ ಬಗ್ಗೆ ತಿಳಿದುಕೊಳ್ಳಿ ಎಂದು ಶಾಸಕ ರಾಜು ಕಾಗೆ ಅವರಿಗೆ ಕನ್ನಡ ಸಂಘಟನೆ ಕ್ರಿಯಾ ಸಮಿತಿ ಅಧ್ಯಕ್ಷ ಅಶೋಕ್ ಚಂದರ್ಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿಡಿಯೋ ಬಿಡುಗಡೆ ಮಾಡುವ ಮೂಲಕ ಮಾತನಾಡಿದ ಅವರು, ಉತ್ತರ ಕರ್ನಾಟಕ 14 ಜಿಲ್ಲೆಗಳಲ್ಲಿ 96 ಜನ ಶಾಸಕರಿದ್ದು, ಮಾರ್ಚ್ನಲ್ಲಿ ಬಜೆಟ್ ಮಂಡಿಸುವ ಮುನ್ನ ಸಭೆ ಸೇರಿ ಯಾವ ಜಿಲ್ಲೆಯಲ್ಲಿ ಎಷ್ಟು ಕೆಲಸವಾಗಬೇಕು ಎಂದು ಮುಖ್ಯಮಂತ್ರಿಗೆ ಕೊಟ್ಟಿದ್ರೆ ಆ ಸಂದರ್ಭ ಬರ್ತಿರ್ಲಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಶಾಸಕರು ಅಭಿವೃದ್ಧಿಗಿಂತ ತಮ್ಮ ಕ್ಷೇತ್ರದಲ್ಲಿ ಯಾವ ಅಧಿಕಾರ ಬೇಕು, ಯಾವ ಅಧಿಕಾರಿಯನ್ನ ಎತ್ತಂಗಡಿ ಮಾಡಬೇಕು ಎನ್ನುವ ಕಾರ್ಯಕ್ಕೆ ಮಾತ್ರ ಸೀಮಿತವಾಗದೆ ಚೆನ್ನಾಗಿ ಕೆಲಸ ಮಾಡಿದರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಪಥದಲ್ಲಿ ಸಾಗ್ತಿತ್ತು ಎಂದು ತಿಳಿಸಿದ್ದಾರೆ. ಇನ್ನು ಶಾಸಕ ರಾಜು ಕಾಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಪತ್ರದ ಮೂಲಕ ಬೇಡಿಕೆ ಇಟ್ಟಿದ್ದು ಪ್ರಚಾರ ಹಾಗೂ ರಾಜಕೀಯ ಉದ್ದೇಶವಾಗಿದೆ. ಇದನ್ನ ಕನ್ನಡ ಸಂಘಟನೆಗಳು ಬಹಿರಂಗವಾಗಿ ವಿರೋಧಿಸುತ್ತವೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೇಳಿ ಆಡಳಿತ ಪಕ್ಷದ ಕಾಂಗ್ರೆಸ್ ಶಾಸಕ, ಬೆಳಗಾವಿ ಜಿಲ್ಲೆಯ ಕಾಗವಾಡ ಶಾಸಕರಾದಂಥ ರಾಜು ಕಾಗೆಯವರು ಬಹಿರಂಗವಾಗಿ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆಯುವ ಮೂಲಕ ಡಿಮಾಂಡ್ ಮಾಡಿದ್ದಾರೆ. ಈ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕನ್ನೋ ಬೇಡಿಕೆ ಇದೇ ಮೊದಲೇನಲ್ಲ. ಹಿಂದೆ ದಿವಂಗತ ಉಮೇಶ್ ಕತ್ತಿ ಅವರು ಈ ರೀತಿ ಮಾಡಿದರು. ಅದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳೋಕ್ಕಿಂತ ಮೊದಲ ಉತ್ತರ ಕರ್ನಾಟಕದ ಆರ್ಥಿಕ ಸ್ವಾವಲಂಬನೆ, ರಾಜಕೀಯ ವಾತಾವರಣ ಬಗ್ಗೆ ಅವರು ಅಭ್ಯಾಸ ಮಾಡಬೇಕಾಗಿತ್ತು. ನನಗನ್ಸಿದ ಮಟ್ಟಿಗೆ ಅದು ಯಾವುದೋ ತಲೆ ಕೆಡಿಸ್ಕೊಂಡಿಲ್ಲ. ಇದನ್ನು ಮುಖ್ಯಮಂತ್ರಿ ಪತ್ರ ಬರೆದು ಬಿಟ್ಟಿದ್ದಾರೆ. ಇದು ಒಂದು ವಿಷಯ ಸ್ಪಷ್ಟ. ಇದು ಕಾಂಗ್ರೆಸ್ ಶಾಸಕರಾಗಿರುವುದರಿಂದ ಅವರ ಅಭಿಪ್ರಾಯವನ್ನು ಮುಖ್ಯಮಂತ್ರಿಗಳು ಹಾಗೂ KPCC ಅಧ್ಯಕ್ಷರಾದಂಥ DK Shivakumar ಒಪ್ಕೋತಾರೋ ಏನು ತಿರಸ್ಕಾರ ಮಾಡ್ತಾರೋ, ಇದು ಮೊದಲು ಸ್ಪಷ್ಟ ಆಗಬೇಕು. ಆಮೇಲೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವಷ್ಟು ಆರ್ಥಿಕವಾಗಿ ಸ್ವಾವಲಂಬನೆ ಆಗುವಷ್ಟು ಸಮರ್ಥ್ಯತೆ ಏನು, ಇದು ಮೊದಲನೇ ಪ್ರಶ್ನೆ. ಯಾಕಂದ್ರೆ ಈ ಉತ್ತರ ಕರ್ನಾಟಕ ಅನ್ಯಾಯ ಆಗೈತೆ ಅನ್ಯಾಯ ಆಗೈತೆ ಅಂತೇನು ಕಾಗೆ ಅಂತವರು ಹಿಂದೆ ನಮ್ಮ ಉಮೇಶ್ ಕತ್ತಿ ಅವ್ರು ಹೇಳ್ತಿದ್ರು, ಅವರಿಗೆ ನಾನು ಭಾಳ ಸಲ ಹೇಳ್ತೇನೆ, ಉತ್ತರ ಕರ್ನಾಟಕ ಏನಾದರೂ ಅನ್ಯಾಯ ಆಗಿದ್ರೆ ನಿಮ್ಮ ಕಾರಣಕ್ಕೆ. ಕಿತ್ತೂರು ಕರ್ನಾಟಕದ 7 ಜಿಲ್ಲೆ, ಕಲ್ಯಾಣ ಕರ್ನಾಟಕದ 7 ಜಿಲ್ಲೆ, ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿದ್ರೆ ಉತ್ತರ ಕರ್ನಾಟಕ ಅನ್ಯಾಯ ಆಗ್ತಿದ್ದಿಲ್ಲ. 96 ಶಾಸಕದಾರ. ನಾ ಭಾಳ ಸಲ ಹೇಳಿದ್ದೀನಿ ಇದನ್ನು, ಯಾವುದಾದ್ರೂ ಯಾವುದೇ ಸರ್ಕಾರ ಇರಲಿ, ಅವ್ರು ಮಾರ್ಚ್ ಒಳಗೆ ಬಜೆಟ್ ಮಾಡಿಸೋಕ್ಕಿಂತ ಮೊದಲ ಉತ್ತರ ಕರ್ನಾಟಕದ ಕನಿಷ್ಠ 50 ಶಾಸಕರಾದರೂ ಬೆಂಗಳೂರು ಸಭೆ ಸೇರಿ ಬೆಳಗಾವಿ, ಬೀದರು, ಕಲಬುರಗಿ, ಬಿಜಾಪುರ ಯಾವ್ಯಾವ ಜಿಲ್ಲೆಗೆ ಏನಾಗಬೇಕು ಅನ್ನೋದನ್ನು ಒಂದು ಪಟ್ಟಿ ಮಾಡಿಕೊಂಡು ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೇನ? ಇದು ಬಹಿರಂಗ ಸವಾಲಾಯ್ತು ನಂದು. ಮುಖ್ಯಮಂತ್ರಿಗೆ 50 ಮಂದಿ ಶಾಸಕರು ಕೊಟ್ಟಿದ್ರೆ ಯಾವುದೇ ಮುಖ್ಯಮಂತ್ರಿ ಲಗ ಹೊಡೆದದನ್ನು ಬಜೆಟ್ನ ಹಾಕ್ತಾನೆ. ಆದ್ರೆ ಇವತ್ತು ಎಂದೂ ಮಾಡಿಲ್ಲ. ಇವ್ರಿಗೆ ಏನಿಲ್ಲ, ನಮ್ಮ ತಹಸೀಲ್ದಾರ್ ಯಾರು ಬೇಕು, ತಹಸೀಲ್ದಾರ್ ಯಾರು ಬೇಕು, ಫೌಜ್ದಾರ್ ಯಾರು ಬೇಕು, PSI ಯಾರು ಬೇಕು, ಆಫೀಸರ್ ಯಾರು ಬೇಕು, ಮಿಂಟ್ ಕೊಟ್ಟ ಆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದ್ರೆ ಇವ್ರಿಗೆ ಕೆಲಸ ಮುಗೀತು. ಇವತ್ತು ಕಾಗೆ ಅವರು ಮಾಡಿದ್ದನ್ನು ನಾವು ಸಾರಾಸಗಟವಾಗಿ ತಿರಸ್ಕಾರ ಮಾಡ್ತೇವೆ. ಇದು ಅಖಂಡ ಕರ್ನಾಟಕ ಉಳಿಬೇಕು.
ಕಲ್ಯಾಣ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳಿಗೆ ಸರ್ಕಾರ ರಾಜ್ಯ ಮಟ್ಟದ ನಿಗಮ ಮಂಡಳಿ ಸ್ಥಾನ ನೀಡಬೇಕೆಂದು ಯಾದಗಿರಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿನೋದ್ ಮಾಲಿಪಾಟೀಲ್ ಅವರು ಹೇಳಿದ್ದಾರೆ. ನಿಗಮ ಮಂಡಳಿ ಸ್ಥಾನವನ್ನು ಕೇವಲ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೀಮಿತ ಮಾಡಿ ಸ್ಥಾನ ನೀಡದೆ ರಾಜ್ಯ ಮಟ್ಟದ ನಿಗಮ ಮಂಡಳಿ ಸ್ಥಾನ ನೀಡಬೇಕೆಂದು ವಿನೋದ್ ಮಾಲಿಪಾಟೀಲ್ ಅವರು ಆಗ್ರಹ ಮಾಡಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಬಗ್ಗೆ ವಿನೋದ್ ಪಾಟೀಲ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ ಕುರುಬ ಸಮಾಜದ ಶಾಸಕರಿಗೆ ಸೂಕ್ತ ಸ್ಥಾನಮಾನ ನೀಡಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ, ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಅವರು ಕಾಳಜಿ ವಹಿಸಿ ದೋರನಹಳ್ಳಿ ಗ್ರಾಮ ಪಂಚಾಯತನ್ನ ಪಟ್ಟಣ ಪಂಚಾಯತನ್ನಾಗಿ ಮಾಡಿ ಮೇಲ್ದರ್ಜೆಗೆ ಏರಿಸಿದ್ದಕ್ಕೆ ವಿನೋದ್ ಮಾಲಿ ಪಾಟೀಲ್ ಅವರು ಧನ್ಯವಾದಗಳು ತಿಳಿಸಿದ್ದಾರೆ.
ನಮ್ಮ ಪಕ್ಷದ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ಅವರು ಹಾಗೂ ವಿಶೇಷವಾಗಿ ಶರಣಬಸಪ್ಪ ಅಣ್ಣ ದರ್ಶನಾಪುರ ಅವರು, ನಮ್ಮ ಯಾದಗಿರಿ ಉಸ್ತುವಾರಿ ಸಚಿವರು, ಅವರ ಪ್ರಯತ್ನಕ್ಕಾಗಿ ನಮ್ಮ ದೋರ್ನಹಳ್ಳಿ ಜಿಲ್ಲಾ ಪಂಚಾಯತ್ ಅಥವಾ ಗ್ರಾಮ ಪಂಚಾಯತ್ ಇದ್ದಿದ್ದು ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ. ಅದರ ಸಲುವಾಗಿ ನಾನು ನಮ್ಮ ಊರಿನ ಪರವಾಗಿ, ನನ್ನ ಜನರ ಪರವಾಗಿ ನಾನು ತುಂಬ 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 ಕೃತಜ್ಞತೆ ವ್ಯಕ್ತಪಡ್ತೀನಿ. ಯಾಕಂತಂದರೆ ಸಾಕಷ್ಟು ಅಭಿವೃದ್ಧಿ ಕೆಲಸ ನಮ್ಮ ದೋರ್ನಹಳ್ಳಿಯಲ್ಲಿ ಆಗವದಾವ. ದೋರ್ನಹಳ್ಳಿ ಯಾವಾಗಲೂ ಶಹಾಪುರ ತಾಲೂಕು ಇದ್ರೂ ಯಾದಗಿರಿ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಯಾವಾಗಲೂ ನಮ್ಮ ದೋರ್ನಹಳ್ಳಿಗೆ ಮಲ್ತಾಯಿ ಮಕ್ಕಳು ಅಂದಂಗೆ ಧೋರಣೆ ಆಯಿತು. ಮಾತ್ರ ಈಗ ಪಟ್ಟಣ ಪಂಚಾಯತಿ ಆಗಿದ್ಲಿಂತ ಹಿಡಿದು ಸಾಕಷ್ಟು ಅಭಿವೃದ್ಧಿ ಆಗೋದು ಆಸೆ. ಮತ್ತು ನಮಗೆ ಮಲ್ಲಯ್ಯನ ಕೃಪೆಲಿಂತ ನಮ್ಮ ಸಚಿವರು ಶರಣಬಸಪ್ಪಣ್ಣ ದರ್ಶನಾಪುರ ಅವ್ರ ಮ್ಯಾಗ ಮತ್ತು ನಮ್ಮ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು ಅವ್ರ ಮೇಲೆ ನಂಬಿಕೆ ಇದೆ. ಈಗ ಹೆಂಗೆ ಪಟ್ಟಣ ಪಂಚಾಯತಿ ಮಾಡಿದಾರೆ, ಮುಂದೆ ಪಟ್ಟಣ ಪಂಚಾಯತಿ ಮುಖಾಂತರ ನಮ್ಮ ದೋರ್ನಹಳ್ಳಿದು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಅದು ಮೂಲಭೂತ ಸೌಕರ್ಯ ಇರಲಿ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ನಮ್ಮ ದೋರ್ನಹಳ್ಳಿ ಅಭಿವೃದ್ಧಿ ಕಾಣಿಸ್ತದೆ ಅಂತ ನಂದು ಒಂದು ಅನಿಸಿಕೆ ಮತ್ತು ಆಸೆ. ಮತ್ತು ಮೈಲಾರಲಿಂಗ ಮಲ್ಲಯ್ಯನ ಕೃಪೆಯಿಂದ ಇದ್ರ ಸಲುವಾಗಿಯೇ ನಾ ಇನ್ನೊಂದು ಸರ್ತಿ ಅವ್ರಿಗೆ ತುಂಬ ಹೃದಯದ ಕೃತಜ್ಞತೆ ವ್ಯಕ್ತಪಡ್ತೀನಿ.
ತಾಲೂಕಿನಾದ್ಯಂತ ಇದೀಗ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭವಾಗಿವೆ. ಆದರೆ ರಸ್ತೆಗಳಲ್ಲಿ ಗುಂಡಿ ಬಿದ್ದು ಗಂಡಾಂತರಕ್ಕೆ ವಾಹನ ಸವಾರರು ಹೈರಾಣಾಗಿದ್ದಾರೆ. ಹೌದು, ಕಾಗವಾಡದಿಂದ ಕಾಲದ್ಗಿಯವರೆಗೆ ಇದೀಗ ರಾಜ್ಯ ಹೆದ್ದಾರಿ ನಿರ್ಮಾಣವಾಗ್ತಿದ್ದು, ಕಾಗವಾಡದಿಂದ ಉಪರವಾಡಿವರೆಗೂ ಗುಂಡಿಗಳು ಬಿದ್ದಿದ್ದಾವೆ. ಇನ್ನು ರಾತ್ರಿ ಹೊತ್ತಿನಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ ಸೇರಿದಂತೆ ಇನ್ನಿತರ ವಾಹನಗಳು ಸವಾರರಿಗೆ ತೊಂದರೆ ಉಂಟಾಗ್ತದೆ. ಇನ್ನು ರಾತ್ರಿ ಹೊತ್ತಿನಲ್ಲಿ ಭಾರಿ ವಾಹನ ಓಡಾಟದಿಂದ ಪ್ರಕಾಶಿತ ಬೆಳಕಿನಲ್ಲಿ ಗುಂಡಿಗಳು ಕಾಣಿಸದೆ ಅಪಘಾತಕ್ಕೆ ಎಡೆ ಮಾಡಿಕೊಟ್ಟು ಮೃತ್ಯು ಕೋಪಕ್ಕೆ ತಳ್ಳುವಂತಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೂಡ ಗುಂಡಿಗಳ ಮಧ್ಯೆ ಇದೀಗ ತಾತ್ಕಾಲಿಕವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಗರಜು ಹಾಕಿ ಮುಚ್ಚಿದ್ರು. ಭಾರಿ ವಾಹನಗಳು ಓಡಾಟದಿಂದ ಇದೀಗ ಮತ್ತೆ ತೆಗ್ಗು ಗುಂಡಿ ಬಿದ್ದಿದ್ದಾವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗುಂಡಿಗಳ ಗಂಡಾಂತರಕ್ಕೆ ಬ್ರೇಕ್ ಹಾಕಬೇಕೆಂದು ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಗೆ ಆಗ್ರಹಿಸಿದ್ದಾರೆ.
ಹೋಗಪ್ಪ, ನೀನ್ ಚಿಕನ್ ನೀನಿರೋದು ಸಣ್ಣಗೆ ನಂಗೊತ್ತು, ನಿನ್ ಮೂಡ್ ಕೂಡ ಚೆನ್ನಾಗಿಲ್ಲ. ನಿನ್ ಮೂಡ್ನ ಸರಿ ಮಾಡಕ್ಕೆ ನಂಗೆ ಒಂದು ನಿಮಿಷ ಸಾಕು. ಬಾ, ತೋರಿಸ್ತೀನಿ.
ರಾಜ್ಯದ ವಿಜಯಪುರ, ಬೆಳಗಾವಿ, ಬೀದರ್ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ರೈಲು ನಿಲ್ದಾಣಗಳನ್ನು ಸ್ಥಳೀಯ ಸಾಂಸ್ಕೃತಿಕ ಮಹತ್ವಕ್ಕೆ ಪೂರಕವಾಗಿ ಬದಲಿಸಿ ಹೊಸ ನಾಮಕರಣ ಮಾಡಬೇಕೆಂದು ಮೂಲಸೌಕರ್ಯ ಅಭಿವೃದ್ಧಿ ಸಚಿವ ಎಂಬಿ ಪಾಟೀಲ್ ಅವರು ಶಿಫಾರಸು ಮಾಡಿದ್ದು, ಈ ಸಂಬಂಧ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರ ಬರೆದಿದ್ದಾರೆ. ಈ ಪತ್ರದಲ್ಲಿ ವಿಜಯಪುರ ರೈಲು ನಿಲ್ದಾಣಕ್ಕೆ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ರೈಲು ನಿಲ್ದಾಣ, ಬೆಳಗಾವಿ ನಿಲ್ದಾಣಕ್ಕೆ ಶ್ರೀ ಬಸವ ಮಹಾಸ್ವಾಮೀಜಿ, ಬೀದರ್ ನಿಲ್ದಾಣಕ್ಕೆ ಚನ್ನಬಸವ ಪಟ್ಟದೇವರು ಮತ್ತು ಸೂರಗೊಂಡನಕೊಪ್ಪ ನಿಲ್ದಾಣಕ್ಕೆ ಭಾಯಗಡ ರೈಲು ನಿಲ್ದಾಣ ಎಂದು ಹೊಸ ಹೆಸರುಗಳನ್ನು ಇಡಬೇಕೆಂದು ಪ್ರಸ್ತಾಪಿಸಿದ್ದಾರೆ. ಸರ್ಕಾರ ಈ 4 ನಿಲ್ದಾಣಗಳಿಗೆ ಸಂತರ ಹೆಸರು ಇಡಲು ಶಿಫಾರಸು ಮಾಡಿದ್ದು, ಅದಕ್ಕೆ ಗೃಹ ಸಚಿವಾಲಯದ ಒಪ್ಪಿಗೆ ಕೂಡ ಬೇಕಾಗಿದೆ. ಹೀಗಾಗಿ ಮೂಲಸೌಕರ್ಯ ಇಲಾಖೆ ಮೂಲಕ ಪತ್ರ ರವಾನೆ ಮಾಡಲಾಗಿದೆ ಎಂದು ವಿವರಣೆ ನೀಡಿದ್ದಾರೆ. ಈ 4 ರೈಲು ನಿಲ್ದಾಣಗಳು ನೈಋತ್ಯ ರೈಲ್ವೆ ಹುಬ್ಬಳ್ಳಿ ವಿಭಾಗದ ವ್ಯಾಪ್ತಿಯಲ್ಲಿವೆ. ಕರ್ನಾಟಕದ ಈ ಭಾಗಗಳಿಗೆ ಸೂಚಿಸಿರುವಂತಹ ಸಂತರ ಕೊಡುಗೆ ಮೌಲಿಕವಾಗಿದೆ. ಈ ಶಿಫಾರಸನ್ನು ಅಂಗೀಕರಿಸಿ ಮರುನಾಮಕರಣದ ಸಂಗತಿಯನ್ನು ಆದಷ್ಟು ಬೇಗ ರಾಜಪತ್ರದಲ್ಲಿ ಪ್ರಕಟಿಸಬೇಕೆಂದು ಕೋರಿದ್ದಾರೆ.